ಹಾಯ್ ರೀ, ಎಲ್ರಿಗೂ ನಮಸ್ಕಾರ. Welcome back to my channel friends. ಯಾರ್ದೋ ಬರ್ತಡೇ ಇತ್ತು ಕಾಣಿಸ್ತದ. ಜೋರ್ ಮಳಿ ಬರತೈತಿ. ಅದ್ರ ಜೊತೆಗೆ ಅಲ್ಲಿ ಕ್ಯಾಮ್ರಾ ಆನ್ ಮಾಡಕ ಅಲ್ಲಿ ಪಟಾಕ್ಷಿ ಆರ್ಸಕ ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗ. ಒಮ್ಮೆ ಎದಿ ಇದಾದಂಗ ಐತ್ರಿಪ್ಪ, ನಡಕ್ ಬಂದಂಗ ಆಯ್ತು ನೋಡ್ರಿ. ಹಪ್ಪ ಅನ್ನಂಗ ಬೆಂಕಿ ಕಾಣಿಸೈತಲ್ರಿ. ಏನಪ್ಪ ಸಿಡ್ಲು ಇದಾತನ ಅನ್ನಂಗ ಅನ್ಸ್ಬಿಡ್ತು ನನಗಂತ್ರನ. ಹೆಂಗಲ್ರಿ, ಭಯ ಆಗ್ಬಿಡ್ತಲ್ಲ ಒಂದೊಂದು ಟೈಮ್ದೊಳಗ. ನೋಡ್ರಿ ಸಿಕ್ಕಾಪಟ್ಟೆ ಮಳಿ ಅಂದ್ರ ಮಳಿ, ಅಚ್ಚಿ ಅಲೆ ಅಂತೈತ್ರಿ ಮಳಿ. ಆಗಲೇ ನಾನು ವಿಡಿಯೋ ಮಾಡಕ್ ಹೋಗ್ಲಿಲ್ಲ, ಮಳ್ಯಾಗ ಜಾಸ್ತಿ ಗದರ್ಸಕತ್ತಿತ್ತು. ಹಂಗಾಗಿ ಇವಾಗ ಸ್ವಲ್ಪ ಅಗಳಿಕಿನ್ನ ಪರವಾಗಿಲ್ಲ ಅಂದ್ರೂ ಇನ್ನ ಆ ಕಡೆ ಈ ಕಡೆ ಗದರ್ಸಕತ್ತೈತ್ರಿ. ನೋಡ್ತಿರ್ಬೋದು ನೀವ, ಎಲ್ಲ ನೀರು ನಿಂತು ಬಿಟ್ಟಾವ ನೋಡ್ರಿ. ಈ ಬ್ಯಾಸ್ಗ್ಯಾಗು ಸ್ವಲ್ಪ ಮಳಿ ಬರಾಕತ್ತೈತಿ, ಸ್ವಲ್ಪ ಅಷ್ಟೇ ಭೂಮಿ ತಂಪಾಗುತ್ತ. ಆ ಕಡೆ ಈ ಕಡೆ ಸ್ವಲ್ಪ ನೀರಿನ ದಾರಿ ಕಮ್ಮಿ ಆತದ ನೋಡ್ರಿ. ಅಲ್ಲಿ ಗಿಡದ ಗಿಡದ ಬಲ್ಲಿ ಚೆನ್ನಾಗಿ ಕಾಣಿಸ್ತೈತಿ ಮಳಿ ಎಷ್ಟು ಬರ್ತದ ಅಂತೇಳಿ ಕಾಣಿಸ್ತಿರ್ಬೋದು ನಿಮ್ಗಲ್ಲಿ. ಇವಾಗ ಸ್ವಲ್ಪ ಕಮ್ಮಿ ಆಗೈತ್ರಿ, ಹೂವು ಮಿಂಚಕತ್ತೈತಿ ಫ್ರೆಂಡ್ಸ.
ಅಲ್ಲಿ ಆಂಟಿ.
ಹ್ಮ್ ಗಿಡದ ಲೈಟ್ ಅದ ಅಲ್ಲ ಗಿಡದ ಬಾಜುಕ ಕಾಣ್ಸಕತ್ತೈತಲ್ಲ.
ಹ್ಮ್ ಹ್ಮ್.
ಬಾರ ವರ್ಷಿಂದು ಏನಂತಿ ಟೈಮ್ ಪಾಸ್ ಆಗ ಎಲ್ಲಿ ಎಲ್ಲಿಗೆ ಬಾತ್ರೂಮ್ ಹೊಂಟೇನಾ? ಏ ಪಿಲ್ಯ ಪಿಲ್ಲು ಸ್ನೇಹ ಇದ್ರ ಆಕಿನಿಂದ ಸುತ್ತಿದ್ದೀನಿ ರೀ ಪಿಲ್ಲು. ಈಗ ಸಿಂಧುನಿಂದ ಸುತ್ತಕತ್ತಾನ. ಒಮ್ಮೊಮ್ಮೆ ಜಗ್ಗಿ ಕಿರಿಕಿರಿ ಮಾಡ್ತಾನೆ. ಅಕ್ಕಿಗನು ಆಟ ಆಡಂ ಬಾ ಅಕ್ಕ ಅಂತೇಳಿ. ನನಗೆ ಮೂಡಿಲ್ ಪಿಲ್ಯ, ನನಗೆ ಸುಮ್ ಕುಂದ್ರಬೇಕು, ನಂಗೆ ಆಟ ಆಡಕ್ಕೆ ಇಷ್ಟ ಇಲ್ಲ ಅಂತ ಅಕ್ಕಿ ಅಂತ ಇರ್ತಾಳ. ಹಂಗೆ ನಡ್ದೈತ್ರಿ ಇವಾಗ ಅವ್ರಿಬ್ಬರದ್ದು ಆಟ ಪಾಠ ಎಲ್ಲಾನು. ಇಲ್ಲಿ ನೋಡ್ರಿ ಆಲ್ರೆಡಿ ಇದನ್ನ ಒಂದು ಎರಡು ಸರಿ ನಾನು ಹಿಂಡಿ ಹಿಂಡಿ ಒಳ್ಳೆ ಅಲ್ಲೇ ಹಾಕಿನಿ. ಮತ್ತೆ ಎಷ್ಟಂತ ಅರ್ಬಿ ಹಾಕ್ಬೇಕ್ರಿ. ಇಲ್ಲಿ ಸ್ವಲ್ಪ ಒಣ ಅರ್ಬಿ ಹಾಕಿನಿ ನೋಡ್ರಿ ಕಾಟನ್ದ. ಹಾಂ ಬಾ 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 ಬಾರೋ, ಗದ್ರಸಕತ್ತೈತಿ ಗುಡುಗುಡು ಮುತ್ತೆ. ಬಾ ಪಿಲ್ಲು, ಗಜ್ಜತಿತ್ಯಾ ನೀನು? ಹಾಂ ಇಲ್ಲಿನ ಕಾಲು ವರ್ಷ. ಹಾಂ ನಡಿ ಒಳಗೆ ಬಾ. ಅಲ್ಲೇ ಕಾಟನ್ ಅರ್ಬಿ ಹಾಕ್ಬೇಕಾಗಿತ್ತು ರೀ, ಆದ್ರೆ ಅದು ನೀರು ಹಿಡಿಯಂಗಿಲ್ಲ. ಮತ್ತು ಅಲ್ಲಿ ಸ್ವಲ್ಪ ಹಸಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಹಿಂಡಿ ಹಿಂಡಿ ಹಾಕ್ತೀನಿ. ಇಸ್ರನಿ ಸಿಡ್ತಾವ್ರಲ್ಲ ಅಷ್ಟೇ. ಮತ್ತು ಇಲ್ಲಿ ಸ್ವಲ್ಪ ಕಾಲು ಒರ್ಸ್ಕೊಂಬಂದ್ರೆ ಆರಾಮ ಅನ್ಸುತ್ತೆ. ಹಂಗೇನೆ ಇಲ್ಲಿ ಅಗಳೆ ಒಂದು ಹಾಕಿದ್ ನೋಡ್ರಿ, ಅದನ್ನು ಹಿಂಡಿ ಮತ್ತೆ ಇಲ್ಲಿ ಹಾಕಿನ್ರಿ. ಇಲ್ಲಿ ಸೋರಾಕತ್ತೈತೆ ಸ್ವಲ್ಪ, ಅದಕ್ಕೆ ಬಿದ್ರೆ ಇಲ್ಲೇ ನೀರು ಬೀಳ್ತಾವಂತೇಳಿ ಇಲ್ಲೇ ಹಾಕಿ ನೋಡ್ರಿ. ನಮ್ಮ ಮನೆ ಎಲ್ಲ ಈ ಥರ ಆಗೈತ್ರಿ. ಏನು ಅನ್ಕೊಳಕ್ ಹೋಗ್ಬೇಡ್ರಿ ಸದ್ಯಕ್ಕೆ. ಎಲ್ಲ ಆ ಕಡೆ ಈ ಕಡೆ ಬಟ್ಟಿನ ಬಟ್ಟಿ ಹರವಿ ಬಿಟ್ಟಿ ನೋಡ್ರಿ. ಮನಸ್ಸಿಲ್ಲಾರ್ದ ಮಾಡಕ್ಕೋರ ಕೆಲಸನೂ ಸಾಗಲ್ಲ, ಏನಾಗಂಗಿಲ್ರಿ. ಅದಕ್ಕಂತೇಳಿ ಎಲ್ಲ ಕಡೆ ಅರಿಬಿ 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 ಆಗ್ಬಿಟ್ಟವ್ರಿ ಸದ್ಯಕ್ಕೆ ನಮ್ಮ ಮನ್ಯಾಗ. ಮಧ್ಯಾಹ್ನ ಯಜಮಾನ್ರು ಅಕ್ಕಿ ತೊಗೊಂಬಂದಾರ ನೋಡ್ರಿ. ಅಂದ್ರೆ ಊಟಕ್ಕೆ ಬರೋಕಿನ್ನ ಮುಂಚೆಕನ ತಂದು ಕೊಟ್ಟು ಹೋಗಿದ್ರ.
ಸೊ ಓನರ್ ಅಂಟಿ ಕೊಟ್ಟು ಚಪಾತಿ ಅವು ಇಲ್ಲೇ ಅದಾವ್ರಿ. ಇವು ಚಪಾತಿ ಮತ್ತು ಹಂಗೆ ಓಪನೇ ಇಟ್ಟಿದ್ದೆ ಅವನ್ನ. ಇವು ಒಣಗಿಸಿನ್ರಿ, ಇವ್ನ ಮುರಿ ಮಾಡ್ತೀನಿ. ಸೊ ಇವನ್ನ ಆಕಳಿಗದ ಹಾಕ್ತೀನಿ ರೀ. ಹಂಗೆ ಓಪನ್ ಇಟ್ಟಿದ್ನೆಲ್ಲ ನಿನ್ನೆ ಮೊನ್ನೆ ಮನ್ಯಾಗಿಲ್ಲ ಅದಕ್ಕೆ. ಸೊ ಈ ಕಡೆಗಿನ್ನ ಬಟ್ಟೆ ಅದಾವು. ಸರಿ ಅಪ್ಪಾಜಿ ಈ ಕಡೆ ಬಾ. ನೋಡ್ರಿ ನೀರು ಸಾಲಾರ್ದಕ್ಕೆ ಮತ್ತು ಮೊನ್ನೆ ತುಂಬಿಲ್ರಿ ನಾವು, ಅರ್ಧಂಬರ್ಧ ಆಗಿದ್ವು. ಮತ್ತು ಎರಡು ದಿನ ಯೂಸ್ ಮಾಡಿದ್ವಿ. ಇವತ್ತೇನೆ ತನ್ನ ಮತ್ತು ನೀರು ಇದ್ದಿದ್ದಿಲ್ಲ ರೀ. ಒಂದು ಗುಂಡಿಗೆ ಅಜ್ಜಿ ಬಲ್ಯಾಕ ಐತಿ ತಳಗ, ಅದು ಅಡ್ಗಿಗೆ ಹಾಕ್ತಾವ್ರಿ. ಮತ್ತು ಇವನ್ನೇನೈತಿ ಕುಡಿಯಕ್ಕೆ ಬೇಕಲ್ರಿ, ಅದಕ್ಕಂತೇಳಿ ಒಂದು ಜಾರ್ ಯಜಮಾನ್ರು ರೊಕ್ಕ ಕೊಟ್ಟು ತೊಗೊಂಬಂದಾರ ನೋಡ್ರಿ ಕೊಂಡ್ಕೊಂಡು. ಸಿಟಿ ಊರನ್ ಬದುಕು ಹಿಂಗೆ ನೋಡ್ರಪ್ಪ ಫ್ರೆಂಡ್ಸ್. ಹಳ್ಳಿ ಊರ ಕಡೆ ಆತಂದ್ರೆ ಏನು ಅನ್ಸಂಗಿಲ್ಲ, ನೀರು ಸಮಯ ಕೊಂಡ್ಕೊಂಡು ಕುಡಿಯುವಂಥ ಪ್ರಸಂಗ ನೋಡ್ರಿ ಸಿಟಿ ಊರಾಗ. ಇವ ಅಂತ ಸ್ವಲ್ಪ ತಣ್ಣಗದವ್ರಿ ಇಲ್ಲಿ ನೀರು. ಹೋಗಿ ಬಂದು ಹೋಗಿ ಬಂದು ಕುಡಿಯೋದ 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 ಮಾಡಕತ್ತಾನ. ನೀ ಏನು ಶೇಂಗಾ ಮೇಯಕತ್ತೇನ? ಇಲ್ಲಿ ಇದ್ದಂಗೆ ರೀ ಈಕಿ. ಹೆಂಗೆ ಅನ್ಸಕತ್ತೈತವ ಹೇಳು? ಬ್ಯಾಸರ ಆಕತೈತೆ, ಪಿಲ್ಲನ್ ಸಂಬಂಧ ಸಾಕಾಗೈತೆ, ಏನು ಊರು ನೆನ್ಸಕತ್ತೈತೆ, ಏನು ಯಾಕಾರ ಬನ್ನಿಯಪ್ಪ ನಂಗೆ ಅನ್ಸಕತ್ತೈತೆ, ಏನು ಖುಷಿ ಆಗೈತೆ?
ಖುಷಿ ಆಗೈತಿ.
ಖುಷಿ ಆಗೈತೆ. ಪಿಲ್ಲನ್ ಸಂಬಂಧ ಬೇಸರ ಆಗೈತನ? ಇಲ್ಲ ಇಲ್ಲ, ತಮ್ಮದಿರ್ಗನ ಕಾಡ್ತಾರಲ್ಲ. ಆ
ಶ್ರೀ ಶಿರಿ ಭಾಳ ಕಾಡ್ತಾನ.
ಶ್ರೀಕಿನ ಇವ ಬೇಷ್ ಅಂದ್ಯಾ? ಅವ ಸಣ್ಣವ ಅದಾನಲ್ಲ ಇವನ್ಕಿನ, ಹೌದಿಲ್ಲ?
ಹ್ಮ್.
ತಮ್ಮದೇರು ಚಿನ್ ಈಕಿ ಸಿಂಧುಗ ಎಸ್ ಮಂದಿವ? ಶ್ರೀ ಒಬ್ಬವ, ಪಿಲ್ಯ ಒಬ್ಬವ, ಓಮ್ ಒಬ್ಬವ, ಮೂರು ಮಂದಿ ತಮ್ಮದೇರು.
ಓಮ್
ಮತ್ತು ತಂಗಿ ತಂಗಿದೇರು ಎಷ್ಟು ಮಂದಿ?
ಒಬ್ಬ ಅಣ್ಣ.
ಇಬ್ಬರು.
ತಂಗಿ ಇಬ್ರು.
ಯಾರ್ಯಾರು ಹೇಳು?
ಇದು ಚೋಟಿ.
ಹ್ಞೂ
ಆ, ಸಾಹಿತ್ಯ.
ಹ್ಞೂ ಈಕಿಗೆ ಮೂರು ಮಂದಿ ತಮ್ಮದೇರ್ರಿ, ಇಬ್ಬರು ತಂಗಿದೇರು. ಐದು ಮಂದಿಗೆ ಈಕಿ ಹಿರಿಯಕಿಕ್ಕಿ ಹಿರಿಯತನದ ಪರಿವಿರಿಕಿ ಐದು ಮಂದಿಗೆ. ಏ ಯಪ್ಪ ಆತಿಲ್ಲ ನೀರು ಕುಡಿ ಕೆಲಸ. ಹಾಂ ರೈಟ್ ಹೇಳು, ಕಟ್ಟೆ ಮ್ಯಾಗ ಕುಂದ್ರ ನಡಿ. ಈಗ ಹೊರಗೆ ಮಸ್ತಾಗಿ ಮಳೆ ಬೀಳಕತ್ತದಲ್ರಿ. ಈಗ ನಾನು ಅನ್ನಕ್ಕಿಟ್ಟಿ ನೋಡ್ರಿ ಇಲ್ಲಿ ಸದ್ಯಕ್ಕೆ. ಉಪ್ಪು ಹಾಕಿನ್ರಿ. ಆಮೇಲೆ ಈ ಕಡೆ ಎಣ್ಣೆ ಕಾಸಿಟ್ಟಿನಿ, ಸ್ವಲ್ಪ ಜೋರು ಇಟ್ಟಿದ್ನ್ಯಾ. ಅಲ್ಲಿ ವಿಡಿಯೋ ಆನ್ ಮಾಡಿ ಬರೋಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಕಾದೈತಿ. ಈಗ ಅದನ್ನು ಬ ಸಣ್ಣ ಇಟ್ಟೀನಿ.
ಮಮ್ಮಿ, ಪಾಪಡ್ ತಳಸ.
ಹ್ಞೂ ಪಾಪಡ್ ತಳಸ್ತೀನಿ ಈಗ, ಅದಕ್ಕೆ ಬಂದೀನಿ ಈಗ. ಇಲ್ಲಿ ಅಕ್ಕಿನ ಬೆಳಗ್ಗೆ ನೆನೆ ಇಟ್ಟಿದ್ದು ನೋಡ್ರಿ, ನೋಡಿರ್ಬೋದು ವಿಡಿಯೋದೊಳಗೆ. ಏನಿಲ್ರಿ ಫ್ರೆಂಡ್ಸ, ಇಲ್ಲ ನೋ ವಿಡಿಯೋದೊಳಗೆ ಹಾಕಿಲ್ಲ ನಾ.
ಕರಣ್ ತಳಸ್ತಿ.
ನಾಳೆ ಪಟ್ ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಇಟ್ಟಿದ್ದೀನಿ ರೀ. ಸೊ ಒಂದು ತೊಳೆದು ಒಳ್ಳೆ ಇದ್ರಾಗ ಹಾಕ್ಕೊಂಡು ಮತ್ತು ಒಳ್ಳೆ ಮಿಕ್ಸಿ ಮಾಡ್ಕೊಂಡು ಇದ್ರೊಳಗೆ ಮಾತಾಡತ್ನ್ಯಾಗ ಆಟ ಬರಬಾರ್ದ, ಆಮೇಲೆ ಕೇಳ್ಬೇಕು.
ಆಂಟಿ, ಪಾಪಡ್.
ಇಲ್ಲಿ ನೋಡ್ರಿ ಇಟ್ಟು ರುಬ್ಬಿಟ್ಟಿನಿ. ಮತ್ತು ಮಳೆಗಾಲ ದಿನ ಲೈಟ್ ಹೋಗ್ಬಿಡ್ತಾರ, ಆಮೇಲೆ ಮಾಡ್ಲಿಕ್ಕಿನ ಬಲ್ಲೆ ಆಗೈತಿ ಇಲ್ಲಿ. ಮಧ್ಯಾಹ್ನ ರೊಟ್ಟಿ ಮಾಡಿದ್ ನೋಡ್ರಿ, ಒಂದು ಅರ್ಧ ಉಳ್ದೈತಿ. ಸೊ ಮೊನ್ನೆ ಮಾಡಿ ಉಣ್ತಾರಂತೇಳಿ ಮಾಡಿ ಇಡೋದ್ರಿ, ಯಜಮಾನ್ರು ಉಣ್ಲಿಕ್ಕಿಲ್ಲ. ನಮ್ಮನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ನಮ್ಮ ಪಾಲಿಗೆ ಎಷ್ಟು ಎಣೆಸಿ ಮಾಡಿರ್ತೀನಿ ಅಷ್ಟು ನಾವು ಉಣ್ತೀವಿ. ಯಜಮಾನ್ರ ಪಾಲಿನೂ ರೀ ಉಳ್ಕೊಂಡಿರುವಂಥದ್ದು. ಅದು ಕಡಿಮೆನೇ ಮಾಡೀನಿ, ಒಂದು ರೊಟ್ಟಿ ನಾನೇ ಕಮ್ಮಿ ಉದ್ರು ಉಂಡ್ರು ಪರವಾಗಿಲ್ಲ ಅಂತೇಳಿ. ಮಧ್ಯಾಹ್ನ ಶೇಂಗಾ ಸಾರು ಮಾಡಿದ್ದೆ, ಕೆಂಪು ಖಾರ ಹಾಕಿ ಶೇಂಗಾ ಸಾರು ರೀ. ಜೊತೆಗೆ ನೋಡಿರಿ ನೀವು ಲಾಗ್ದೊಳಗೆ ಶೆಣಗಿ ಮಾಡಿದ್ದೆ ನೋಡ್ರಿ. ಅವು ಏನೈತಿ ಸೈಡಿಗೆ ತೆಗೆದಿಟ್ಟು ನೋಡ್ರಿ. ಹರಿಬ್ಯಾಗಾರ ಮನೆಯೆಲ್ಲ ಅದೇ ಆಗುತ್ತಂತೇಳಿ ಸ್ವಲ್ಪ ತಿಂತಾರ್ರಿ. ಈಗ ಅವ್ರು ಖಾಲಿ ಮಾಡ್ತಾರೆ ಯಜಮಾನ್ರು, ಉಳ್ಸಂಗಿಲ್ಲ ಅವನ್ನ. ನಾಲ್ಕು ಸರಿ ಮಾಡಿ ನೋಡ್ರಿ ಈಗ ಶೆಣಗಿನ. ಇದು ಸುಮ್ ಸ್ವಲ್ಪ ಮಾಡೀನಿ, ಮೊನ್ನೆ ಕಂಡಪಟ್ಟಿ ಮಾಡಿದ್ದೆ ನೋಡಿರ್ತೀರಿ ನೀವು. ಇದಕ್ಕಿನ್ನ ಸೋಡಾ ಪುಡಿ ಮತ್ತು ಉಪ್ಪು ಕಲಸ್ಬೇಕ್ರಿ, ಕಲಸ್ತೀನಿ ಆಮ್ಯಾಗ. ಈಗ ಎಣ್ಣೆ ಕಾಯಕತ್ತೈತ್ರಿ. ನಮ್ಮ ಮನೆ ಈಗ ಹೊಲ್ಸಾನ್ ಹೊಲ್ಸಾಗೈತ್ರಿ, ಏನೂ ನೋಡಂಗಿಲ್ಲ. ಮಧ್ಯಾಹ್ನ ಅಂತೂ ಕಸ ಹೊಡ್ದಿವಾರ, ಪರ್ಸಿ ಗಿರ್ಸಿ ಏನೂ ಒರ್ಸಿಲ್ಲ. ಮತ್ತು ಹೊರಗ ಒಳಗ ಹೊರಗ ಒಳಗ ಮಕ್ಳು ಅಂತ ಅಡ್ಡಾಡ್ತಾರ್ರಿ, ಅದು ಕೇಳಕ್ ಹೋಗ್ಬೇಡ್ರಿ. ಆ ಥರ ಆಗಿ ನಾನು ಬ್ಯಾಸರಕ್ಕೆ ಒಂಥರ ಏನಂತಂದ್ರ ರೋಷದಂಗ ಆಗ್ಬಿಟ್ಟೈತಿ. ಮನ್ಯಾಗ ಇದ್ರ ನೆಟ್ಟಗಿರ್ತೀವಿ ನೋಡ್ರಿ ನಾವು. ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡ್ತೀವಲ್ಲ, ಒಂದ್ ಸ್ವಲ್ಪ ರೂಢ ಇಲ್ಲಲ್ರಿ ನೋಡ್ರಿ, ಹಂಗಾಗಿ ಸುಸ್ತದಂಗ ಆಗ್ಬಿಡ್ತೀವಿ. ಸೊ ನಾಳೆಗೆ ಅದೆಲ್ಲ ಮಾಡ್ಕೊಂತ ಕುಂಡಿರ್ತೀನಿ ರೀ ಕೆಲಸ ನೀವ ಅಂತ. ಈಗ ಹಪ್ಪಳ ಕರಿತೀನಿ ರೀ. ಈಗ ಭಾಳ ಮಾಡಿದಾಗ ಅರ್ಧ ಅರ್ಧ ತಿಂದ ಖಾಲಿ ಮಾಡಕತ್ತೀವಿ ನಾವು. ಹಪ್ಪಳ ಅಲ್ಲಿ ಕುರುಡಿಗೆ ಜಾಸ್ತಿ ಇಲ್ರಿ, ನಮ್ಗೆ ಹಪ್ಪಳನೇ ಜಾಸ್ತಿ ಇಷ್ಟ ಆಗ್ತಾವ ಅಂತೇಳಿ. ಎಷ್ಟು ಕರ್ದ್ರು ಬ್ಯಾಸ್ರ ಇಲ್ರಿ, ಮಳೆಗಾಲ ತಿನ್ಬೇಕಂತ ಅನಸ್ತದ. ಮಳೆಗಾಲ ಅಲ್ಲಿ ಬಿಡ್ರಿ, ಬ್ಯಾಸ್ಗಿನ ಐತಿ, ಆದ್ರ ಮಳೆ ಬಂದಂತ ಟೈಮ್ದಾಗ ಈ ತರ ಕುರ್ಕುಲ್ ತಿಂಡಿ ಇಷ್ಟ ಆಗತ್ ನೋಡ್ರಿ. ಇನ್ನ ಯಜಮಾನ್ರು ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ, ಅನ್ನದ ಮ್ಯಾಗ ಇಡಮ್ರಿ ಅದನ್ನ. ಅದು ಹಿಂಗ ಹಪ್ಪಳ ತೆಗೆದ ಇದು ಇರ್ತೈತಿ ನೋಡ್ರಿಪ್ಪ, ಹಿಂಗ ಪ್ರೆಸ್ ಮಾಡಿ ಹಿಡಿತಾರ ನೋಡ್ರಿ, ಅದು ತಂದ್ರ ಬೇಷ್ ಆಗುತ್ತ. ಇದು ಸ್ವಲ್ಪ ವೈನಿನ ಆಗಲ್ರಿ ಇದು ನೋಡ್ರಿ. ಈ ತರ ಒಳ್ಳೆ ಒಂದು ಹಪ್ಪಳ ಸಹಾಯದಿಂದ ಈ ತರ ಒಳಸಿದ್ನಂದ್ರ ಅವು ಎಣ್ಣೆ ಮ್ಯಾಗ ಕೂತಿರ್ತಾವ ನೋಡ್ರಿ, ಜಾಂತಾವ. ಇದು ಕರೆಕ್ಟ್ ಐತೆ, ಆದ್ರ ಸ್ವಲ್ಪ ಅದ್ರ ಇದ್ರಕಿನ ಅದು ವೈನ್ ಆಗುತ್ತೆ ನೋಡ್ರಿ ಹಪ್ಪಳ ತೆಗೆದು. ಕುರ್ಡ್ಗಿ ಕರೆಯಲ್ರಿ, ಈಗ ಕುರ್ಡ್ಗಿ ಡಬ್ಬಿ ಮ್ಯಾಗ ಇಟ್ಟಿನಿ, ಬರೀ ಹಪ್ಪಳನ ಕರಿತೀನಿ. ಶೆಣಗಿನ ಹಸಿ ಅದಾವ್ರಿ, ಒಣಗಿದ್ವು ಅಂದ್ರೆ ಅವನು ಕರ್ಕೋತಿದ್ದೆ. ಈಗ ಮಳೆ ಬರಾಕ ಬಜ್ಜಿ, ಕುರ್ಡ್ಗಿ ಕರೆಯೋದು, ಹಪ್ಪಳ ಕರೆಯೋದು, ಏನಾರ ಖಾರ ಖಾರ ತಿನ್ನೋದು ಇಷ್ಟ ನೋಡ್ರಿ. ನಿಮಗೂ ಮಸ್ತ್ ಇಷ್ಟ ಆಗುತ್ತಂತ ಅನ್ಕೋತೀನಿ. ಈಗ ಹೊರಗೆ ಹಿಂಗ ಚಾದ ಅಂಗಡಿ, ಚಾ ಮಾಡೋರ್ಗಿ, ಬಜ್ಜಿ ಮಾಡೋರ್ಗಿ, ಸಮೋಸ, ಮಂಚೂರಿ ಇಂಥವೆಲ್ಲ ಮಾಡೋರ್ಗಿ, ಸಮೋಸ, ವಡಾಪಾವ ಇಂಥವ್ರಿಗೆ ಈಗಿನ ಟೈಮ್ದಾಗ ಹಬ್ಬ ಇದ್ದಂಗ್ರಿ. ಯಾಕಂದ್ರೆ ಜನರು ಜಾಸ್ತಿ ಆ ತಿನ್ನಕ್ ಬರ್ತಾರಲ್ಲ, ಹಂಗಾಗಿ. ನಿಮ್ ಕಡೆ ಮಳಿ ಹೆಂಗೈತ್ರಿ ಅದು ಕಮೆಂಟ್ ಮಾಡಿ ಹೇಳ್ರಿ ನನಗ. ವಿಡಿಯೋ ಮತ್ತೆ ಲೆಂತಿ ಆಗತ್ರಿ.
ಹಂಗಾಗಿ ಸ್ವಲ್ಪ ಎಲ್ಲ ಕರಿತೀನಿ. ಯಜಮಾನಪ್ಪ ಯಾವಾಗ ಬರ್ತಾರ ಗೊತ್ತಿಲ್ಲ. ಮಳಿ ಮಾರಿನ ದಿನ ಗಡಗು ಗುಡುಗ ಸಿಡಲ ಎಲ್ಲ ಕಡೆ ಈಗ ನೋಡಂಗ ಕೇಳಂಗ ಇಲ್ರಿ. ಸೊ ಒಂಟೊಂಟ್ಲೆ ಮನೆಗೆ ಬರಬೇಕು. ಒಬ್ಬೊಬ್ರ ಇರ್ತಾರ ಮನ್ಯಾಗ ಹೆಣ್ಮಕ್ಳು, ಸೂಕ್ಷ್ಮಿ ಕಾಲ್ಮಾನ, ಹುಡುಗರು ಸಣ್ಣ ಅದಾವು, ಟಿವಿ ಪವಿ ಏನೇ ಇಲ್ಲ. ಒಂದ್ ಗಳಿಗೆ ಲಗುಟ್ ಹೋಗಿ ಕುಂತ್ ಮಾತುಕತಿ ನಗದು ಆಡೋದು ಮಾಡ್ಬೇಕಂದ್ರೆ ಏನು ಗೊತ್ತಿಲ್ರಿ ಯಜಮಾನಪ್ಪ. ಅತ್ತ ಅನ್ನೋದಕ್ ಮನೆಗ್ ಬರೋದು, ಮಾಡಿದಿಟ್ಟು ಉಣೋದು, ಮುಕ್ಕೊಂಬಿಡೋದು, ಮುಂಜಾನೆ ಗಡಿ ಬಿಡಿ ಒಳಗೆ ಹೇಳೋದು, ಅಚ್ಚೆ ಉಚ್ಚೆ ತಿನ್ನೋದು, ಕೆಲ್ಸಕ್ಕೆ ಹೋಗೋದು, ಮಧ್ಯಾಹ್ನ ಅದೇ ಹಣೆ ಬರ. ದಿನ ಹೆಂಗ್ ಹೋಗುತ್ತ ದಿನ ಹೆಂಗ್ ಬರ್ತಾ ನಮಗಂತ್ರ ಏನೂ ಅರಿವಿಲ್ಲ ನೋಡ್ರಿ. ಸ್ವಲ್ಪ ಸೂಟಿ ಐತಿ, ಎಲ್ಲಾರು ಹೋಗ್ಬೇಕ ಮಾಡ್ಬೇಕ ಅನ್ಕೊಂತೀವಿ. ಕಾರ್ಯಕ್ರಮಗಳೊಂದು ಅನುಕೂಲ ಆದಾಗ ಬರ್ತಾರ್ರಿ, ಇಲ್ಲ ಅನ್ನಂಗಿಲ್ಲ. ಮತ್ ನೀವ ಅಂತ ಅನ್ನೋದಿಲ್ಲ, ಒಟ್ಟ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಇಷ್ಟ ನೋಡ್ರಿ. ಒಂದಿನ ಅಡ್ವಾನ್ಸ್ ಬಾ ಅಂದಿದ್ಲ ಅಕ್ಕ ಬಿಜಾಪುರಕ್ಕ, ಮೊನ್ನೆ ಹೋಗಿದ್ವಿ ನೋಡ್ರಿ. ಹೋಗೋದ್ ಆಗ್ಲಿಲ್ಲ, ಯಾಕಂದ್ರೆ ಇಲ್ಲ ಆತ ಓನರ್ ಅಂಟಿಯರು ಮನ್ಯಾಗ ಹಳದಿ ಕಾರ್ಯಕ್ರಮ ಇತ್ತು ಬಿಡ್ರಿ, ಮದಿಗೆ ಹೋಗಕ್ಕಾಗಲ್ಲ. ಅವತ್ತ ಅಕ್ಕರ ಮನೆ ಓಪ್ನಿಂಗ್ ಇತ್ತು, ಇದಕ್ಕಾರ ಹೋದ್ರ ಆತಂತೇಳಿ ಅವತ್ತು ಹೋಗಕ್ಕಾಗ್ಲಿಲ್ಲ. ಹಳದಿ ಕಾರ್ಯಕ್ರಮಕ್ಕೆ ಹೋಗಿ ಬಂದಿವಿ. ಆದ್ರೆ ಸೋಮವಾರ ದಿನ ಇದ್ರ ಬರ್ತಿತ್ತು ನೋಡ್ರಿ. ಹೆಂಗ್ ಗಡ್ಬುಡ್ ಮಾಡಕತ್ತೈತಿ. ಅವ್ರು ಗಂಡ್ಮಕ್ಳು ಅಡ್ಡಾಡ್ತಾರ, ಅವ್ರಿಗೆ ಏನ್ ಅನ್ಸುತ್ತ ಅನ್ಸಲ್ಲ ಗೊತ್ತಿಲ್ರಿ. ಆದ್ರ ನಮಗ ಹೆಣ್ಮಕ್ಳು ಮನ್ಯಾಗ ಇರ್ತೀವಲ್ಲ, ಆಗು ಅವ್ರ ಮನಿಗ್ ಬರತನ ನಮಗ್ ಸಮಾಧಾನ ಇರಂಗಿಲ್ಲ. ಅದು ಅವ್ರು ಅರ್ಥ ಮಾಡ್ಕೊಳಂಗಿಲ್ಲ. ಬಾಳ ಅಂದ್ರ ಬಾಳ ಕೊಡಮಿ ಮಾತಾಡ್ತಾರ ನೋಡ್ರಿ, ನಮಗದು ಒಂಥರ ಅಳು ಬಂದಂಗ ಆಗ್ಬಿಡ್ತೈತಿ. ಮನ್ಯಾಗ ಕೂತ್ ಅವ್ರಿಗೆ ಒಂದ್ ಸ್ವಲ್ಪ ಲಗುಟ್ ಬರ್ರಿ ಬ್ಯಾಸ್ರಾಗೈತಿ ಅನ್ಬೇಕ್ರಿ ಯಜಮಾನ್ರಿಗೆ. ಇಲ್ಲೇನ ಮನೆ ಕೂತ್ ನಿಮ್ ಮುಂದೇನು ಊದಾಕ್ಲೇನು ಆ, ಏನ ಅಂತಾರವ ಏನ ಅಂತಾರಪ್ಪ, ನಂಗೆ ಪಟ್ಟತ್ ಬರಲಾಗೈತದ ಈಗ. ಅನ್ನ ಈಗ ಕುದಿ ಹಿಡ್ದೈತ್ ನೋಡ್ರಿ. ನೋಡ್ರಿ ನಿಮ್ ಕೂಡ ಮಾತಾಡ್ಕೊತ ಮಾತಾಡ್ಕೊತಾನೆ ಇಷ್ಟ ಹಪ್ಳ ಕರ್ದೀನಿ. ಸದ್ಯ ಎಲ್ಲಾರು ಕೂತ್ ಮಸ್ತಾಗಿ ತಿಂತೀವಿ. ಮೊಬೈಲ್ದಾಗ ಸ್ವಲ್ಪ ಚಾರ್ಜ್ ಕಮ್ಮಿ ಐತ್ರಿ, ಹಂಗಾಗಿ ಈಗ ಚಾರ್ಜಿಗೆ ಹಾಕ್ತೀನಿ. ಇದನ್ನ ನೋಡ್ಸಿಂದು
हाँ आंटी.
ಚಾಲು ಮಾಡ್ಯ ನೋಡ್ರಿ ಈಗ ಸದ್ಯಕ್ಕೆ ಪಿಲ್ಲೆ ವಿಡಿಯೋನ ಆಕಿನ ಕೈಯಾಗ ಕೊಟ್ಟೆ, ಒಂದ್ ಸ್ವಲ್ಪ ಮಾಡವ ಅಂತ ಹೇಳಿ ವಿಡಿಯೋ. ನಾ ಮಾಡ್ತೀನಿ ಮಮ್ಮಿ, ನಾ ಮಾಡ್ತೀನಿ ಮಮ್ಮಿ. ಅಳಗೇರ್ಸ್ಬಿಡು, ಆಗಸ್ಬಿಡ. ನಾ ಕಾಣ್ಸಕತ್ತೀನಿ?
ಹ್ಮ್.
ಪ್ಯಾಂಟ್ ಕಾಣ್ಸಕತ್ತೈತಿ?
ಹ್ಮ್.
ಹಾ, ಹ್ಮ್.
ಹ್ಮ್.
ಈಗ ಯಜಮಾನ್ರ ಪ್ಯಾಂಟಿಗೆ ಕೈವಲ್ಗಿ ಮಾಡಿದೀನ್ರಿ. ಅದು ಕಾಲಾಗ ಕೈವಲ್ಗಿ ಮಾಡಿರ್ತಾರ ನೋಡ್ರಿ, ಅದು ಹುಚ್ಚಿತ್ರಿ. ಅದಕ್ಕಂತೇಳಿ ಸೂಜಿ ನೋಡ್ರಿ ಮೂರು ಡಂಕ್ ಆಗೈತಿ. ಕಾಣಕತ್ತೈತಿ ಸೂಜಿ?
ಹ್ಮ್ ಹ್ಮ್.
ಕಾಣಕತ್ತಿದ್ಯಾ? ಇಲ್ಲಿ ಬಿರ್ಸೈತಿ ನೋಡ್ರಿ. ಇಲ್ಲಿ ಫೋಲ್ಡ್ ಮಾಡ್ದಲ್ಲಿ ಅಂದ್ರೆ ಹಿಟ್ ಜಾಗಕ್ಕೆ ಹೋದೆ ಭಾಳ ನಾಜೂಕ್ ಅದ್ರಿ ಇದು. ಹಂಗಾಗಿ ಸ್ವಲ್ಪ ಮಣದ್ ಬಿಡ್ತು ನೋಡ್ರಿ. ಒಕ್ಕಡ್ತೀನಿ ಅದು ಈಗ ರಾತ್ರಿ ಸೂಜಿನ ಯಾರಿಗೂ ಕೊಡಬಾರ್ದಂತ, ಯಾರ ಮನೆಯಿಂದನೂ ತರಬಾರ್ದಂತ. ಹಂಗಾಗಿ ಮುಂಜಾನೆ ಅದನ್ನ ತೆಗೆದು ಒಕ್ಕಡ್ತೀನಿ. ಮನಿ ಎಲ್ಲ ಎಷ್ಟು ನೀಟಾಗಿ ಇಡ್ತಿದ್ದೆ ನಾನು, ಈಗ ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನನಗ ಸಿಗರ್ ಸಿಗರ್ ಹಾಕತೈತ್ರಿ. ಈಗ ಟೈಮ್ನು ಕೂಡ ಇಲ್ಲ, ಮಳೆನೂ ಬರತೈತಿ ನೋಡ್ರಿ. ನೀವು ಬೇಕಾರ ಬಿಸಿಲಿತ್ತು ಬ್ಯಾಸ್ಗಿ ಟೈಮ್ ಇತ್ತಂದ್ರ ಸಾಮಾನ್ ಮನ್ಯಾಗ ಎಷ್ಟಿದ್ರು ದಕ್ತಾವ್ರಿ. ಮಳಿ ಬರಕತ್ತು ಅಂತಂದ್ರ ಸ್ವಲ್ಪ ಸಾಮಾನ್ ಇದ್ರೂನು ಮನಿ ಎಲ್ಲ ಒಂಥರ ಸಿಗರ್ ಸಿಗರ್ ಅದ ಆದಂಗ ಆತೈತಿ ಮಳಿ ಬರತ್ನ್ಯಾಗ. ಇದೆಲ್ಲ ಹೆಣ್ಮಕ್ಳಿಗೆ ಒಂದು ಅನುಭವ ಇರ ಇರ್ತದನ ಅಂತ ಅನ್ಕೋತೀನಿ. ಇದು ಒಗ್ದೀನ್ರಿ ಪ್ಯಾಂಟ, ಇಸ್ತ್ರಿ ಕೊಡ್ಬೇಕಾಗಿತ್ತು, ಆದ್ರೆ ಇದ್ರ ಸಂಬಂಧ ಕೊಟ್ಟಿರ್ಲಿಲ್ಲ. ಹಂಗಾಯ್ತು ನೋಡ್ರಿ, ಕೆಲಸ ಮುಗೀತ. ಮತ್ ನಾಳೆ ಬೆಳಗ್ಗೆ ಇಸ್ತ್ರಿ ಕೊಟ್ಟಿನಿ ಅಂದ್ರ ಹೋಗೋ ಸರ್ಬಿಗಳು ಹೊರಗೆ ಹೋಗ್ತಾವ್ರಿ. ಉಳ್ದಿದ್ದ ಸ್ವಲ್ಪ ಎಲ್ಲ ಹತ್ತಿ ಹತ್ತಿ ಇಡ್ತೀನಿ. ಹೌದಿಲ್ಲವಾ ಸಿಂಧು?
ಹಾ ಆಂಟಿ.
ಹಾ ಆಂಟಿ, ಹಾ ಆಂಟಿ. ನೋಡ್ರಿ ಸದ್ಯಕ್ಕ
ಹಾಯ್.
ಸಿಂಧು ಪಿಲ್ಲುನ್ಕಿನ ದೊಡ್ಡಕದಾಳ್ರಿ. ಎಷ್ಟು ನಿಂಗೆ ನೀಗ ಎಷ್ಟನೇತಿ ಹೇಳವ? ಮೂರನೇತೆಯಾ? ಹ್ಞೂ, ಒಂದು ಮೂರು ವರ್ಷ ದೊಡ್ಡಕದಾಳ ನೋಡ್ರಿ.
ಹ್ಮ್.
ಹಾಂ, ಆರು ಎಂಟು ವರ್ಷ ಸಿಕ್ಕದೇನು ಈಗ ನೀನು? ಇವ ಐದು ವರ್ಷ ಫುಲ್ ಆತನ್ರಿ ಈಗ. ಇವನ ಹೈಟ್ ಅಕ್ಕ ನೀ ಸದ್ಯಕ್ಕೆ.
ಹ್ಮ್.
ರತ್ನನ್ ಮಕ್ಕಳ್ರಿ ಎಲ್ಲಾರು ಏನಂದ್ರ ಜಾಸ್ತಿ ಹೈಟ್ನಿಲ್ಲ ವೇಟ್ನಿಲ್ರಿ, ಒಂದು ಲೆಕ್ಕಕ್ಕೆ ಓಕೆ ಓಕೆ ಅದಾರ ಅವರು.
Hi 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 hi
ಇವರ ನಮ್ಮ ಮಕ್ಕಳು ನೋಡ್ರಿ, ಆ ಬಂಡ ಹೈಟಿಗನ ಆಯ್ತು ವೇಟಿಗನ ಆಯ್ತು. ನೈಟಿಗಳು ಒಗದಾಕಿದ್ ನೋಡ್ರಿ, ಇನ್ನೊಂದು ಚೂರು ಚೂರು ಸ್ವಲ್ಪ ನಮ್ಮಿದ್ದಂಗೆ ಅದಾವ್ರಿ ಅವು. ಒತ್ತಾಗ ಒಗದಾಕಿದ್ದೀನಿ ರೀ ನಾನು ಅರ್ಬಿನ, ಯಾಕಂದ್ರೆ ಮಧ್ಯಾಹ್ನ ಕಂಡಪಟ್ಟಿ.
aunty, ನಾ ಹದಿನೇಳು ಕೆ ಜಿ ಇದ್ದೀನಿ.
ಹೂವಾ ಯಾವಾಗ ಚೆಕ್ ಮಾಡ್ಸಿರಿ?
ದವಾಖಾನಿಗೆ ಹೋಗಿದ್ದ.
ಯಾರ ಜೊತೆಗೆ ಹೋಗಿದ್ರಿ?
ತಾಯಿ ಜೊತೆ.
ಹೌದನಾ? ಹದಿನೇಳು ಕಿಲೋ ಅದ ಅಂತ್ರಿ ಸಿಂದಕ್ಕ. ನಮ್ಮ ಚಿನ್ನಿ ಅಂತರೂ ಹುಟ್ಟಾರ್ಗೆ ಹಾಕಾಕಳ್ರಿ, ಬೆಳರ್ಗೆ ತಂಗಿ ಹಾಕಾಳ. ಶ್ರೀಕಿನ ಮತ್ತು ಶ್ರೀಕಿನ ಸಾಹಿತ್ಯನಕಿನ ಓಮ್ಕಿನ ಚಿನ್ನಿ ದೊಡ್ಡಕ್ರಿ. ಚಿನ್ನಿಗೆ ಮೂರು ಇಬ್ಬರು ಇಬ್ರು ತಮ್ಮದೇರು ಒಬ್ಬಾಕಿ ತಂಗಿ ಅದಾಳ ಚಿನ್ನಿಗೆ. ಅಂದ್ರೂ ಆಕಿನ ಇಟ್ಟ ಅದಾಳ್ರಿ. ಈಕಿ ಪಿಲ್ಲು ಸೇಮ್ ಕಾಣಿಸ್ತಾರ ನೋಡ್ರಿ ಸದ್ಯಕ್ಕೆ. ಸಿಂಧು ಖುಷಿ ಸ್ನೇಹ ಎರಡು ತಿಂಗಳು ಪರಕ್ರಿ.
मी मोठा
ಅಂದ್ರೆ ಸ್ನೇಹನ ಎರಡು ತಿಂಗ್ಳು ಸಣ್ಣಕಿ, ಖುಷಿನ ಎರಡು ತಿಂಗಳು ದೊಡ್ಡಕಿ. ಮತ್ತು ನೋಡಾಕ ಕೂತ್ರ ಖುಷಿನೇ ಸಣ್ಣ ಕಾಣಿಸ್ತಾಳ್ರಿ. ಎರಡು ತಿಂಗಳಂದ್ರೆ ಏನು ಭಾಳ ಪರಕ್ ಇರಲ್ಲ ಬಿಡ್ರಿ. ಅಂದ್ರೂ ಎರಡು ತಿಂಗ್ಳದಾಗ ಸ್ವಲ್ಪ ಎಷ್ಟು ಡಿಫ್ರೆನ್ಸ್ ಐತಿ ನೋಡ್ರಿ.
left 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 left
ಹೆಣ್ಮಕ್ಳು ಕರೆನೇ ಬೆಳವಣಿಗೆ ಭಾಳ ಇರಬಾರ್ದ್ರಿ. ನಾವು ಅಂಬಲ್ ಮೇಲೆ ಅದೀವಿ, ಮುಂದೆ ನಮ್ಮ ಮಕ್ಳು ಹಂಗೆ ಅಂಬಲ್ ಮೇಲೆ ಅದಾರ ನೋಡ್ರಿ.
dragon left dragon
ಸೃಷ್ಟಿ ಭಾಗ್ಯ ಅವರೆಲ್ಲರೂ ನಮ್ಮ ನಮ್ಮ ಇದ್ರೊಳಗೆ ಬಂದಾರ ಅವರು. ಇವರು ಇವರ ಅವು ಅಪ್ಪಂದ ಗುಣಗಳು ಅದಾವ ಮೈಯಾಗ ಇವ್ರಿಗೆ, ಹೌದಿಲ್ಲ? ಗಿಡ್ಡ ಗಿಡ್ಡ ಮಟ್ಟಿ ಚಿನಿ. ಸಿಂಧು ಎಲ್ಲೋದ್ರೂ ದಕ್ತಾಳ್ರಿ. ನಾ ರತ್ನನ ಮಕ್ಳು ಮೂರು ಮಂದಿ ಹಂಗೆ ಇದಾರ ನೋಡ್ರಿ. ಇವ್ರೂ ಹಂಗೆ ಅದಾರ, ಸ್ವಲ್ಪ ಪರಕ್ ಅಷ್ಟೇ, ಹೌದಿಲ್ಲವ?
ಗೊತ್ತಿಲ್ಲ ಆಂಟಿ.
ಗೊತ್ತಿಲ್ಲವ ಆಂಟಿ? ನೋಡ್ರಿ, ಆಗಲೇ ಅಷ್ಟು ಮಳೆ ಬರತ್ತಿತ್ತಿಲ್ರಿ. ಈಗ ಒಂದು ಸ್ವಲ್ಪ ಗಾಳಿ ಬಿಡ್ತು ನೋಡ್ರಿ. ಈ ಗಾಳಿಗೆ ಏನೈತಿ, ಇಲ್ಲೆಲ್ಲ ನೆಲ ಆರೈತಿ ನೋಡ್ರಿ. ಈಗ ಇಲ್ಲೆಲ್ಲ ಮಳೆ ಬಂದೈತೆ ಇಲ್ಲ ಅನ್ನಂಗೆ ಕಾಣ್ಸಕತ್ತೈತಿ ನಿಮ್ಗೆ ನೋಡ್ರಿ. ಆ ಕಡೆಗೆ ಎಲ್ಲ ನೀರು ನಿಂತಾವ ನೋಡ್ರಿ. ಇದು ಸ್ವಲ್ಪ ಏರೈತಿ, ಆ ಕಡೆ ಇಳಕಲೈತಿ, ಹಂಗಾಗಿ ಎಲ್ಲ ನೀರು ಆ ಕಡೆ ಹರಿದು ಹೋಗ್ಬಿಡ್ತಾವೆ ಜಾರಿ. ಇಲ್ಲಿ ಒಣ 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 ಅಂತ ಅನಿಸ್ತೈತಿ. ಗಾಳಿಗೆಲ್ಲ ನೋಡ್ರಿ ಡಸ್ಟ್ಬಿನ್ದಾಗ ಹಾಕಿದ ಹಾಳೆಗಳು ಅದೆಲ್ಲ ಆರಾರು ಈ ಕಡೆ ಬರ್ತಾವೆ.
ಶಿಂದು ಕಿಂದು
ಕರೆಕ್ಟಾಗಿ ಟೈಮ ಹತ್ತು ಹತ್ತು ಗಂಟೆ. ಅವು ಹತ್ತು ನಿಮಿಷ ಮುಂದಿತ್ತು ನೋಡ್ರಿ. ಅದನ್ನು ಸರಿಯಾಗಿ ಕರೆಕ್ಟ್ ಟೈಮಿಗೆ ಇಟ್ಟಿನಿ. ಹತ್ತು ನಿಮಿಷ ಅಂದ್ರೆ ಟೈಮ್ ಮುಂದೆನೇ ಇರಬಾರ್ದು, ಹಿಂದಿನೇ ಇರಬಾರ್ದು, ಟೈಮ್ ಸರಿ ಇರ್ಬೇಕಂತಾರಲ್ಲ ಹಂಗತೆ. ಮತ್ತು ಸುಮ್ಮನೆ ಯಾಕೆ ಮುಂದೆ ಇಡೋಕೆ ಹೋಗ್ಲಪ್ಪ ಅಡ್ವಾನ್ಸ್ ಅಂತೇಳಿ ಮತ್ತು ಕರೆಕ್ಟ್ ಟೈಮಿಗೆ ಇಟ್ಟಿನಿ. ಹತ್ತು ಹತ್ತು ಗಂಟೆ ಆಗೈತಿ ಸದ್ಯಕ್ಕೆ. ಇನ್ನಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ನಾನೀಗ ಮುರಿ ಮಾಡೀನಿ, ಸ್ವಲ್ಪ ಲಘುಟನೆ ಮಾಡ್ಬೇಕಂತ ಅಂದ್ಕೊಂಡೆ. ಹಾಗೆ ಅದು ಇದು ಮಕ್ಕಳ ಜೊತೆಗೆ ಆಟ ಆಡ್ಕೊತ ಕುಂತೆ ನಾನು. ನನಗೂ ಬೇಸರ ಆಗುತ್ತೆ ನೋಡ್ರಿ. ಎಂಟರ್ಟೈನ್ಮೆಂಟ್ ಅಂತಂದ್ರೆ ಇಲ್ಲಿ ಟಿ ವಿ ಪವಿ ಏನಿಲ್ಲ, ಆಜು ಬಾಜು ಕೂತ್ ಮಾತಾಡ್ಬೇಕಂದ್ರೆ ಮ್ಯಾಗ ಯಾರೂ ಇಲ್ಲ.
ಏನಾಗೈತಿ?
ಹಂಗಾಗಿ ರಜೆನೇ ಐತೆ ನೋಡ್ರಿ, ಈಗ ಸೂಟಿನೇ ಐತಿ. ಆಕಿನೂ ಆ ಕಡೆ ಹೋಗ್ಯಾಳ, ಈಕಿನೂ ಈ ಕಡೆ ಬಂದ. ಸೊ ಹಾಗಾಗಿ ಸ್ವಲ್ಪ ಮಧ್ಯಾಹ್ನ ಮಕ್ಕೊಂಡು ಎದ್ದಿರ್ತೀವಿ ನೋಡ್ರಿ. ಸೋರಾಗಿತ್ತು ಹಪ್ಪಳ ಅದೆಲ್ಲ ತಿಂದರು. ಮತ್ತು ಸಾಯಂಕಾಲ ಮತ್ತು ನಾ ಚಹಾ ಮಾಡ್ಕೊಂಡೆ. ಆ ಚಹಾ ಮಾಡ್ಕೊಂಡ ಟೈಮಿಗೆ ಹುಡುಗರಿಗೆ ಹಾಲು ಸಕ್ಕರೆ ಹಾಕಿ ಕೊಟ್ಟಿದ್ನೆ. ಹಂಗಾಗಿ ಮತ್ತು ಸ್ವಲ್ಪ ಶು ಕಡಿಮೆ ಆಗಿತ್ತು ಅವರಿಗೆ. ಈಗ ಮುರಿ ಮಾಡಾಕತ್ತೀನಿ ನೋಡ್ರಿ. ಹುಂಚಿ ಹುಳಿ ಬಿಟ್ಟೇನಿ ರೀ, ಇದು ಇದ್ದಿದ್ದಿಲ್ಲ.
ಟಮಾಟೆ ಇದ್ದಿದ್ದಿಲ್ಲ, ಹಂಗೆ ಹುಣ್ಚೆ ಹುಳಿ ಬಿಟ್ಟಿನಿ. ಸೊ ಈಗ ನೋಡ್ರಿ ಎಲ್ಲ ಅಷ್ಟು ಇದ್ರೊಳಗೆ ಹಾಕಿನ ಅಷ್ಟು ಉಳ್ಳಾಗಡ್ಡಿ ರೌದಿ ಹುಣ್ಸೆ ಹಣ್ಣಿಂದದು ಎಲ್ಲನೂ. ಅಂದ್ರೆ ಮುಂಜಾನೆ ಒಕ್ಕಟ್ಟು ತಿನ್ರಿ, ರಾತ್ರಿ ಒಕ್ಕಟ್ಟಲ್ಲ. ಇದೊಂಚೂರು ಕುದಿಲ್ರಿ, ಇದಕ್ಕೆ ಶೇಂಗಾದ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಸಾರು ಐತ್ರಿ, ಅದೇ ಶೇಂಗಾ ಸಾರು ಮತ್ತು ಅನ್ನ ಮಾಡೀನಿ ಬಿಸಿದು ಆಯ್ತು ನೋಡ್ರಿ. ಇದು ಸಣ್ಣಗೆ ಕುದಿಲ್ರಿ, ಇನ್ನೊಂದು ಎರಡು ನಿಮಿಷ ಕುದ್ಮ್ಯಾಗ ಶೇಂಗಾದ ಪುಡಿ ಹಾಕ್ಬಿಡ್ತೀನಿ.
राइट तक ही टर्न हो सकता है।
ಹ್ಞೂ ರೀ, ಈಗ ಬಂದಾರ ಯಜಮಾನ್ರ, ಊಟದೆಲ್ಲ ಆಗೈತೆ ನೋಡ್ರಿ.
इसको चलाने में भाई काफी ज्यादा मजा आता है। ये लेफ्ट राइट भी आराम से मूव हो जाता है। क्लियरली यहाँ भी फीचर्स के मामले में मेरे को मैकेनिकल टैंक ये आर्मर टैंक से भी ज्यादा बेहतर लग रहा है गाइस।
ಪಿಲ್ಲು ಇನ್ನ ನೋಡ್ರಿ ಮೊಬೈಲ್ ನೋಡ್ಕೋತ ಕೂತಾನ ಮೂರು ತಾಸು ಅಲ್ಲಿ ನೋಡಿ ಕೈ ಹೆಂಗೆ ಸಿಗ್ತೈತಿ.
तो ये आरसी मैकेनिकल टैंक ऑलमोस्ट मेरे पास जितनी भी आरसी टैंक्स है उन सबसे बेस्ट मेरे को लग रहा है।
ಮುರಿ ಮಸ್ತ್ ಆಗತ್ತೆ ರೀ. ಅಂದ್ರೆ ಟಮಾಟೆ ಗಿಮಾಟೆ ಕರಿಬೇವು ಕೊತ್ತಂಬರಿ ಎಲ್ಲ ಇರ್ಬೇಕು, ಇನ್ನೂ ಚಲೋ ಆಗುತ್ತೆ.
अब इसके लिए मैंने एक ट्रैक बना दिया है, जैसे कि ये रहा ट्रैक, कंप्लीटली ट्रैक जो है रेत से बना हुआ है।
ಹುಳಿ ಹುಳಿ ಉಪ್ಪಿನಕಾಯಿ ನೋಡ್ರಿ, ಮಾವಿನಕಾಯಿ ಉಪ್ಪಿನಕಾಯಿ ಇತ್ತು. ಸೊ ಉಪ್ಪಿನಕಾಯಿ ಹಚ್ಕೊಂಡು ಮಸ್ತ್ ಊಟ ಮಾಡತ್ತಾನ.
देखते हैं गाइस क्या ये टीआरएक्स डिफेंडर जैसी चल पाएगी या फिर नहीं इसके अंदर ट्रैक लगने के बाद।
ಮೊಬೈಲ್ ಬೇಕ್ರಿ ಅವನಿಗೆ, ಅವ್ರ ಪಪ್ಪ ಅದೊಂದು ರೂಢಿ ಹಾಕ್ಬಿಟ್ರ. ಏನು ಹಾಕೊಳತ್ತೀರಿ ನೀವು ಅಲ್ಲಾಗ ಕಡ್ಡಿ?
अरे ये तो फिसल रही है यार, बिल्कुल भी आगे मूव नहीं कर पा रही है।
ಹ್ಞೂ ಹ್ಞೂ ಕಾಯ್ ಕಾಯ್ ಕೊಡ್ತಲ್ಲ ತಿಪ್ಪಿ ಬಂದ್ ಮಾಡೋದು.
इसके ट्रैक्स का पोजीशन मैंने चेंज कर दिया है। ओके।